ನಮಸ್ಕಾರ ಸ್ನೇಹಿತರೆ, story world annu ಚಾನಲ್ಗೆ ಸ್ವಾಗತ. ಶ್ರೀಕೃಷ್ಣ ಅವರ ಮಗ ಪ್ರದ್ಯುಮ್ನನ್ನು ಶಂಬಾಸುರನು ಏಕೆ ಕೊಲ್ಲಲು ಪ್ರಯತ್ನಿಸುತ್ತಿದ್ದಾನೆ ಎಂದು ಈ ಕಥೆಯಲ್ಲಿ ತಿಳಿಯೋಣ. ಶಂಬಾಸುರನಿಗೆ ಯೋಗ ಶಕ್ತಿಗಳಿದ್ದವು. ಅವನು ಆಕಾಶಕ್ಕೆ ಏರಿ ಅಲ್ಲಿಂದ ಯುದ್ಧ ಮಾಡಬಲ್ಲವನು. ಮಯ ಎಂಬ ಹೆಸರಿನ ಮತ್ತೊಬ್ಬ ಅರಸನಿದ್ದಾನೆ. ಶಂಬಾಸುರನು ಅವನಿಂದ ಹಲವು ಯೋಗ ಶಕ್ತಿಗಳನ್ನು ಪಡೆದುಕೊಂಡನು. ಅವನು ಆಕಾಶಕ್ಕೆ ಏರಿ ಹಲವು ಬಗೆಯ ಅಣ್ವಸ್ತ್ರಗಳನ್ನು ಪ್ರದ್ಯುಮ್ನ ದೇಹದ ಮೇಲೆ ಎಸೆದನು. ಶಂಬಾಸುರನ ಯೋಗ ಶಕ್ತಿಗಳನ್ನು ಎದುರಿಸಲು ಪ್ರದ್ಯುಮ್ನನು ಮಹಾವಿದ್ಯಾ ಎನ್ನುವ ಯೋಗಶಕ್ತಿಯೊಂದನ್ನು ಸ್ಮರಿಸಿದನು. ಇದು ದುಷ್ಟ ಮಾಯಾಶಕ್ತಿಗಿಂತ ಭಿನ್ನವಾಗಿದ್ದು, ಈ ಮಹಾವಿದ್ಯಾ ಯೋಗಶಕ್ತಿಗೆ ಸಾತ್ವಿಕ ಗುಣವೇ ಆಧಾರ. ತನ್ನ ಶತ್ರುವಿನದು ದುಶ್ಶಕ್ತಿ ಎಂದು ಅರ್ಥ ಮಾಡಿಕೊಂಡು ಶಂಬಾಸುರನು ಗುಹ್ಯಕರ, ಗಂಧರ್ವಕರು, ಪಿಶಾಚರು, ನಾಗರರು ಮತ್ತು ರಾಕ್ಷಸರುಗಳಂಥ ಯೋಗಶಕ್ತಿಗಳ ನೆರವನ್ನು ಪಡೆದುಕೊಂಡನು. ರಾಕ್ಷಸರು ತನ್ನ ಯೋಗಶಕ್ತಿಯನ್ನು ಪ್ರದರ್ಶಿಸಿ ಅತಿಮಾನುಷ ಶಕ್ತಿಯ ಆಶ್ರಯವನ್ನು ಪಡೆದರು. ಅವುಗಳಿಗಿಂತ ಉತ್ತಮವಾದ ತನ್ನ ಮಹಾವಿದ್ಯೆಯ ಶಕ್ತಿಯಿಂದ ಪ್ರದ್ಯುಮ್ನನು ಅವನನ್ನು ಎದುರಿಸಲು ಸಾಧ್ಯವಾಯಿತು. ಎಲ್ಲ ರೀತಿಗಳಲ್ಲೂ ಶಂಬಾಸುರನು ಸೋತಾಗ ಪ್ರದ್ಯುಮ್ನನು ತನ್ನ ಕುತ್ತಿಗೆಯನ್ನು ಹೊರಗೆಸೆದು ಕಿರೀಟ ಮತ್ತು ಬೆಲೆಬಾಳುವ ಒಡವೆಗಳಿಂದ ಅಲಂಕೃತವಾಗಿದ್ದ ರಾಕ್ಷಸನ ತಲೆಯನ್ನು ಕತ್ತರಿಸಿ ಹಾಕಿದನು. ಹೀಗೆ ಪ್ರದ್ಯುಮ್ನನು ರಾಕ್ಷಸನನ್ನು ಕೊಂದಾಗ ಮೇಲಿನ ಲೋಕದ ದೇವತೆಗಳೆಲ್ಲ ಅವನ ಮೇಲೆ ಪುಷ್ಪವೃಷ್ಟಿ ಮಾಡಿದರು. ಪ್ರದ್ಯುಮ್ನನ ಹೆಂಡತಿ ಮಾಯಾವತಿ ಆಕಾಶದಲ್ಲಿ ಸಂಚರಿಸುವ ಶಕ್ತಿಯು ಇತ್ತು. ಆದುದರಿಂದ ಅವಳು ನೇರವಾಗಿ ಅವನ ತಂದೆ ರಾಜಧಾನಿಗೆ ಅಂದರೆ ದ್ವಾರಕೆಗೆ ವಾಯು ಮಾರ್ಗದಲ್ಲಿ ಹೋದರು. ಅವರು ಶ್ರೀಕೃಷ್ಣ ಅರಮನೆ ಮೇಲೆ ಸಾಗಿ ಮಿಂಚಿನೊಡನೆ ಮೋಡವು ಧರೆಗಿಳಿಯುವಂತೆ ಇಳಿದರು. ಅಂತಃಪುರದಲ್ಲಿ ಅನೇಕ ಮಂದಿ ಸ್ತ್ರೀಯರಿದ್ದುದನ್ನು ಅವರು ಕಂಡರು. ಅವರು ಈ ಸ್ತ್ರೀಯರ ಮಧ್ಯೆ ಕುಳಿತುಕೊಂಡರು. ನೀಲಿ ವಸ್ತ್ರಗಳನ್ನುಟ್ಟು ದೀರ್ಘಬಾಹುವಿನ ಗುಂಗುರು ಕೂದಲಿನ ಮಂದಹಾಸ ಕೆಂಪು ಛಾಯೆಯ ಮುಖದ ಮೇಲೆ ಆಭರಣಗಳನ್ನು ಧರಿಸಿದ್ದ ಪ್ರದ್ಯುಮ್ನನ್ನು ಸ್ತ್ರೀಯರು ಕಂಡಾಗ ಅವನು ಕೃಷ್ಣನಲ್ಲ, ಪ್ರದ್ಯುಮ್ನ ಎಂದು ಗುರುತಿಸಲು ಅವರಿಗೆ ಸಾಧ್ಯವೇ ಆಗಲಿಲ್ಲ. ಇದ್ದಕ್ಕಿದ್ದಂತೆ ಕೃಷ್ಣನು ಬಂದಿದ್ದರಿಂದ ತಾವು ಧನ್ಯರು ಎಂದು ಭಾವಿಸಿದರು. ಅವರು ಅರಮನೆಯ ಬೇರೊಂದು ಮೂಲೆಯಲ್ಲಿ ಅವಿತುಕೊಳ್ಳಲು ಬಯಸಿದರು. ಆದರೆ ಕೃಷ್ಣನ ಲಕ್ಷಣಗಳೆಲ್ಲ ಪ್ರದ್ಯುಮ್ನಲ್ಲಿ ಇರಲಿಲ್ಲ ಎನ್ನುವುದು ಕಂಡಾಗ ಸ್ತ್ರೀಯರಿಗೆ ಅವನನ್ನು ಆತನ ಹೆಂಡತಿ ಮಾಯಾವತಿಯನ್ನು ಮತ್ತೆ ನೋಡಲು ಕುತೂಹಲದಿಂದ ಬಂದರು. ಅಷ್ಟೊಂದು ಸ್ಫೂರ್ತಿ ದೃಪ್ತಿಯಾದ ಅವನು ಯಾರಿರಬಹುದು ಎಂದು ಊಹಿಸಲು ಪ್ರಾರಂಭಿಸಿದರು. ಸ್ತ್ರೀಯರ ಮಧ್ಯೆ ಪದ್ಮಿನಿಯಾಗಿ ಅಷ್ಟೇ ಸುಂದರಳಾಗಿ ರುಕ್ಮಿಣಿ ದೇವಿ ಇದ್ದಳು. ಪ್ರದ್ಯುಮ್ನನ್ನು ಕಂಡು ಸಹಜವಾಗಿ ಅವಳಿಗೆ ತನ್ನ ಮಗನ ನೆನಪಾಯಿತು. ಅವಳು, ಈ ಚೆಲುವ ಹುಡುಗ ಯಾರು? ಅವನು ಬಹು ಸುಂದರನಾಗಿ ಕಾಣುತ್ತಿದ್ದಾನೆ. ಇಂಥ ಹುಡುಗನನ್ನು ಗರ್ಭದಲ್ಲಿ ಧರಿಸಿ ಹಡೆದ ಅದೃಷ್ಟಶಾಲಿ ಸ್ತ್ರೀ ಯಾರು? ಅವನೊಡನೆ ಬಂದ ಈ ತರುಣಿ ಯಾರು? ಅವರು ಭೇಟಿಯಾದದ್ದು ಹೇಗೆ? ಪ್ರಸೂತಿ ಗೃಹದಿಂದ ಕದ್ದುಕೊಂಡು ಹೋದ ನನ್ನ ಮಗನನ್ನು ಸ್ಮರಿಸಿದರೆ ಅವನು ಎಲ್ಲಾದರೂ ಬದುಕಿದ್ದರೆ ಈ ಹೊತ್ತಿಗೆ ಅವನು ಸಹ ಈ ಹುಡುಗನಂತಿರಬಹುದು ಎಂದುಕೊಂಡಳು.
ಅಂಧರ ಬೋಧನೆಯಿಂದಲೇ ರುಕ್ಮಿಣಿಗೆ ಪ್ರದ್ಯುಮ್ನನು ತನ್ನ ಮಗನು ಎನ್ನುವುದು ಅರ್ಥವಾಯಿತು. ಪ್ರದ್ಯುಮ್ನನು ಕೃಷ್ಣನನ್ನು ಎಲ್ಲ ರೀತಿಯಲ್ಲಿ ಹೋಲುತ್ತಿದ್ದ ಎನ್ನುವುದು ಕಂಡಳು. ಕೃಷ್ಣನ ಲಕ್ಷಣಗಳೆಲ್ಲ ಅವನು ಹೇಗೆ ಪಡೆದ ಎಂದು ಅವಳಿಗೆ ಆಶ್ಚರ್ಯವಾಯಿತು. ಅವನಲ್ಲಿ ಅವಳಿಗೆ ಬಹು ಪ್ರೀತಿ ಉಂಟಾಯಿತು. ಅಲ್ಲದೆ ಶುಭ ಶಕುನವಾಗಿ ಅವಳ ಎಡಗಣ್ಣು ಹಾರಿತು. ಆದುದರಿಂದ ಅವಳು ಬೆಳೆದ ತನ್ನ ಮಗನೇ ಇವನು ಎಂದು ವಿಶ್ವಾಸದಿಂದ ಯೋಚಿಸಲಾರಂಭಿಸಿದಳು. ಆ ಹೊತ್ತಿಗೆ ಕೃಷ್ಣನು ತನ್ನ ತಂದೆ ತಾಯಿ ದೇವಕಿ ಮತ್ತು ವಸುದೇವರೊಂದಿಗೆ ಅಲ್ಲಿಗೆ ಬಂದರು. ದೇವೋತ್ತಮ ಪರಮಪುರುಷನಾದ ಕೃಷ್ಣನಿಗೆ ಎಲ್ಲವೂ ಅರ್ಥವಾಯಿತು. ಆದರೆ ಈ ಸನ್ನಿವೇಶದಲ್ಲಿ ಅವನು ಮೌನವಾಗಿದ್ದನು. ಆದರೆ ಕೃಷ್ಣನ ಅಪೇಕ್ಷೆಯಂತೆ ನಾರದ ಋಷಿಗಳು ಅಲ್ಲಿ ಕಾಣಿಸಿಕೊಂಡು ಅವರು ಎಲ್ಲವನ್ನು ವಿವರಿಸಿದರು. ಪ್ರಸೂತಿ ಗೃಹದಿಂದ ಪ್ರದ್ಯುಮ್ನನ್ನು ಕದ್ದದ್ದು ಮತ್ತು ಅವನು ದೊಡ್ಡವನಾದ ಹಿಂದೆ ಮನ್ಮಥನ ಹೆಂಡತಿ ರತಿಯಾಗಿದ್ದ ಮಾಯಾವತಿಯೊಂದಿಗೆ ಇಲ್ಲಿ ಬಂದದ್ದು ಎಲ್ಲವನ್ನು ವಿವರಿಸಿದರು. ಪ್ರದ್ಯುಮ್ನನ್ನು ನಿಗೂಢವಾಗಿ ಕಣ್ಮರೆ ಮಾಡಿದ್ದು, ಅವನು ಹೇಗೆ ಬೆಳೆದು ದೊಡ್ಡವನಾದ ಎಂದು ಕೇಳುವವರೆಲ್ಲರಿಗೆ ಆಶ್ಚರ್ಯವಾಗಿತ್ತು. ಏಕೆಂದರೆ ಕಳೆದು ಹೋದ ಮಗನು ಹಿಂತಿರುಗುವ ಆಸೆಯೇ ಅವರು ಬಿಟ್ಟು ಬಿಟ್ಟಿದ್ದರು. ಆಗ ಮಗನು ಹಿಂದಕ್ಕೆ ಬಂದು ಅಲ್ಲಿದ್ದವನು ಪ್ರದ್ಯುಮ್ನನೆಂದು ಅವರಿಗೆ ಅರ್ಥವಾಯಿತು. ಅವನನ್ನು ಬಹು ಸಂತೋಷದಿಂದ ಬರಮಾಡಿಕೊಂಡರು. ಈ ಕುಟುಂಬದವರೆಲ್ಲ ದೇವಕಿ, ವಸುದೇವ, ಕೃಷ್ಣ, ಬಲರಾಮ, ರುಕ್ಮಿಣಿ ಮತ್ತು ಕುಟುಂಬದ ಇತರ ಸ್ತ್ರೀಯರು ಎಲ್ಲರೂ ಪ್ರದ್ಯುಮ್ನನ್ನು ಅವನ ಹೆಂಡತಿ ಮಾಯಾವತಿಯನ್ನು ಆಲಿಂಗಿಸಿಕೊಂಡರು. ಪ್ರದ್ಯುಮ್ನನು ಹಿಂದಕ್ಕೆ ಬಂದ ಸುದ್ದಿಯು ದ್ವಾರಕಾ ನಗರದಲ್ಲೆಲ್ಲ ಹಬ್ಬಿದಾಗ ಅಚ್ಚರಿಪಟ್ಟ ಪುರಜನರು ಅವನನ್ನು ನೋಡಲು ಬಹು ಕಾತರವಾಗಿ ಬಂದರು. ಅವರು ಸತ್ತು ಹೋಗಿದ್ದ ಮಗನು ಹಿಂದಕ್ಕೆ ಬಂದಿದ್ದಾನೆ, ಇದ್ದಕ್ಕಿದ್ದಂತೆ ಸಂತೋಷವೇನಿದು ಎಂದು ಹೇಳುತ್ತಿದ್ದರು. ಪ್ರದ್ಯುಮ್ನ ತಾಯಿ ಮಲತಾಯಿಯರೂ ಆಗಿದ್ದ ಅರಮನೆಯ ಸ್ತ್ರೀಯರೆಲ್ಲ ಮೊದಲು ಅವನು ಕೃಷ್ಣ ಎಂದು ಭಾವಿಸಿ ದಾಂಪತ್ಯದ ಪ್ರೇಮದ ಬಯಕೆಯಿಂದ ಲಜ್ಜೆಪಟ್ಟರು ಎಂದು ಶ್ರೀ ಶುಕಮುನಿ ವಿವರಿಸಿದರು. ಪ್ರದ್ಯುಮ್ನನು ನೋಡಲು ಕೃಷ್ಣನಂತೆ ಇದ್ದನು, ವಾಸ್ತವವಾಗಿ ಅವನು ಮನ್ಮಥನೇ ಎನ್ನುವುದು ಇದಕ್ಕೆ ವಿವರಣೆ. ಪ್ರದ್ಯುಮ್ನ ತಾಯಿಯೂ ಇತರರು ಅವನನ್ನು ಗುರುತಿಸಲಿಲ್ಲ. ಗುರುತಿಸುವಲ್ಲಿ ತಪ್ಪು ಮಾಡಿರುವುದರಲ್ಲಿ ಏನೂ ಆಶ್ಚರ್ಯವಿಲ್ಲ. ಪ್ರದ್ಯುಮ್ನನ ದೇಹ ಲಕ್ಷಣಗಳು ಎಷ್ಟರ ಮಟ್ಟಿಗೆ ಕೃಷ್ಣನ ದೇಹವನ್ನು ಹೋಲುತ್ತಿದ್ದರು ಎಂದರೆ ಅವನ ತಾಯಿಯೂ ಅವನು ಕೃಷ್ಣನೆಂದು ಭಾವಿಸಿದಳು ಎಂಬುದು ಈ ಕಥೆಯಲ್ಲಿ ಸ್ಪಷ್ಟವಾಗಿ ಕಾಣುತ್ತದೆ.